ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಹಿಳಾ ದಿನಾಚರಣೆಯ ಅಂಗವಾಗಿ ಯಾವ ರೀತಿಯ ಕೊಟೇಶನ್ಸ್ಗಳನ್ನು ಅಥವಾ ನುಡಿಮುತ್ತುಗಳನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ನೀವೇನಾದರೂ ಕಾರ್ಯಕ್ರಮಕ್ಕೆ ಸ್ವಾಗತಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದರೆ, ಮತ್ತು ಅತಿಥಿ ಪರಿಚಯವನ್ನು ನಡೆಸಿಕೊಡ್ತಾ ಇದ್ದರೆ, ಅಥವಾ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದರೆ, ಹಾಗೆಯೇ ಅತಿಥಿ ಭಾಷಣ ಮುಗಿದ ನಂತರ ಯಾವ ರೀತಿಯ ಕೊಟೇಶನ್ಸ್ಗಳನ್ನ ಬಳಸ್ಬೋದು ಅನ್ನೋದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡಿರ್ತೀರ ಅಲ್ವಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ತುಂಬ ಸಹಾಯಕವಾಗುತ್ತೆ ಅನ್ನೋದು ನನ್ನ ಅನಿಸಿಕೆಯಾಗಿದೆ. ಇದೆಲ್ಲದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವೀಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ಮತ್ತೆ ಯಾಕೆ ಲೇಟು, ವೀಡಿಯೋನ ಶುರು ಮಾಡೋಣವಾ? ಮೊದಲೇ ಕೊಟೇಶನ್, ಹೆಣ್ಣು ಎಂದರೆ ಶಕ್ತಿ, ಹೆಣ್ಣು ಎಂದರೆ ತಾಯಿ, ಹೆಣ್ಣು ಎಂದರೆ ಗೆಳತಿ, ಹೆಣ್ಣು ಅಂದರೆ ಸಹೋದರಿ, ಹೆಣ್ಣು ಎಂದರೆ ಮಡದಿ, ಹೆಣ್ಣು ಎಂದರೆ ಭಾಷೆ, ಹೆಣ್ಣು ಎಂದರೆ ಸಂಸ್ಕೃತಿ, ಹೆಣ್ಣು ಎಂದರೆ ಭೂಮಿ, ಹೆಣ್ಣು ಅಂದರೆ ನದಿ, ಹೆಣ್ಣು ಅಂದರೆ ಪ್ರಪಂಚ. ಹೀಗೆ ಹೆಣ್ಣನ್ನು ಎಷ್ಟು ಹೊಗಳಿದರೂ ಕೂಡ ಸಾಲದು. ಇಂತಹ ಮಹಾನ್ ಗುಣಗಳ ಆಗರವೇ ಹೆಣ್ಣು. ಇಂತಹ ಮಹಿಳೆಯಾಗಿ ಹುಟ್ಟಿರುವುದು ನಮ್ಮ ಅದೃಷ್ಟವೇ ಸರಿ ಅಂತ ಹೇಳ್ಬೋದು. ಇದನ್ನು ಕಾಮನ್ ಆಗಿ ನೀವು ಭಾಷಣವನ್ನು ಮಾಡ್ತಾ ಇದ್ದರೆ ಈ ಒಂದು ಕೊಟೇಶನನ್ನು ಬಳಸ್ಬೋದು. ನಂಬರ್ ಟು, ಅಮ್ಮನಿಂದ ಹಿಡಿದು ಮಡದಿಯವರೆಗೂ, ಸಹೋದರಿಯಿಂದ ಹಿಡಿದು ಪುತ್ರಿಯವರೆಗೂ ಮಹಿಳೆ ಎಂಬ ಬಲವೇ ಪುರುಷನಿಗೆ ಮಹಾಶಕ್ತಿ. ಇಂತಹ ಮಹಾಚೈತನ್ಯವಾದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ತ್ರೀ, ಜೀವನದಲ್ಲಿ ರಾಣಿಯಂತೆ ಯೋಚಿಸಿ, ಸೋಲುಗಳಿಗೆ ಹೆದರಬೇಡಿ, ನೋವುಗಳಿಗೆ ಕುಗ್ಗಬೇಡಿ, ಸೋಲೇ ಗೆಲುವಿನ ಮೆಟ್ಟಿಲು ಅಂತ ಹೇಳಿ ಮಹಿಳಾ ದಿನಾಚರಣೆಯ ಅಂಗವಾಗಿ ತುಂಬ ಮಹತ್ವಪೂರ್ಣವಾಗಿ ತಮ್ಮ ಭಾಷಣವನ್ನು ವ್ಯಕ್ತಪಡಿಸಿದ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಫೋರ್, ಪ್ರತಿ ಪುರುಷನ ಯಶಸ್ಸಿನ ಹಿಂದೆ ಇರುವ ನಿಸ್ವಾರ್ಥ, ತ್ಯಾಗಮಯಿ, ಕ್ಷಮೆಯಾಧರಿತ್ರಿ ತಾಯಿ ಹೃದಯದ ಎಲ್ಲ ಹೆಣ್ಣು ಮಕ್ಕಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ಫೈವ್, ನನಗೆ ಜನ್ಮ ನೀಡಿ ನನ್ನ ಕೈ ಹಿಡಿದು ನಡೆಸುವವಳು ನನ್ನ ತಾಯಿ. ನಾನು ಮಗುವಾಗಿ ಆಟವಾಡುತ್ತಿದ್ದಾಗ ನನ್ನನ್ನು ಜೋಪಾನ ಮಾಡಿ ನನ್ನ ಜೊತೆ ಆಟವಾಡುವವಳು ನನ್ನ ಅಕ್ಕ. ನನಗೆ ಜನ್ಮ ನೀಡಿ ನನ್ನ ಕೈ ಹಿಡಿದು ನಡೆಸುವವಳು ನನ್ನ ತಾಯಿ. ನಾನು ಮಗುವಾಗಿ ಆಟವಾಡುತ್ತಿದ್ದಾಗ ನನ್ನನ್ನು ಜೋಪಾನ ಮಾಡಿ ನನ್ನ ಜೊತೆ ಆಟವಾಡುವವಳು ನನ್ನ ಅಕ್ಕ. ನನಗೆ ಶಾಲೆಯಲ್ಲಿ ಪಾಠ ಹೇಳಿಕೊಡುವವಳು ಶಿಕ್ಷಕಿ. ನನ್ನನ್ನು ಪ್ರೀತಿ ಮಾಡುತ್ತಾ ನನ್ನ ಬೇಕು ಬೇಡಗಳನ್ನು ನೋಡಿಕೊಳ್ಳುವವಳು ನನ್ನ ಮಡದಿ. ನನಗೆ ಶಾಲೆಯಲ್ಲಿ ಪಾಠ ಹೇಳಿಕೊಡುವವಳು ಶಿಕ್ಷಕಿ. ನನ್ನನ್ನು ಪ್ರೀತಿ ಮಾಡುತ್ತಾ ನನ್ನ ಬೇಕು ಬೇಡಗಳನ್ನು ನೋಡಿಕೊಳ್ಳುವವಳು ನನ್ನ ಮಡದಿ. ನನಗೆ ಕಷ್ಟ ಅಂತ ಬಂದಾಗ ಕಣ್ಣೀರು ಹಾಕುವವಳು ನನ್ನ ಮಗಳು. ನನಗೆ ಕಷ್ಟ ಅಂತ ಬಂದಾಗ ಕಣ್ಣೀರು ಹಾಕುವವಳು ನನ್ನ ಮಗಳು. ನಾನು ಸತ್ತಾಗ ಮಲಗಲು ಜಾಗ ಕೊಡುವವಳು ಭೂಮಿ ತಾಯಿ. ನಾನು ಸತ್ತಾಗ ಮಲಗಲು ಜಾಗ ಕೊಡುವವಳು ಭೂಮಿ ತಾಯಿ. ನೀವು ಪುರುಷರಾಗಿದ್ದಲ್ಲಿ ಪ್ರತಿಯೊಬ್ಬ ಮಹಿಳೆಯನ್ನು ಗೌರವಿಸಿ, ನೀವು ಮಹಿಳೆಯಾಗಿದ್ದಲ್ಲಿ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡಿ ಅಂತ ತಮ್ಮ ಭಾಷಣದ ಮೂಲಕ ತುಂಬ ಸೊಗಸಾಗಿ ಹೇಳಿದಂಥ ಇವರಿಗೆ ಧನ್ಯವಾದಗಳು. ನಂಬರ್ ಸಿಕ್ಸ್, ಹಸಿದಾಗ ಕೈತುತ್ತನ್ನಿಟ್ಟವಳು, ಪ್ರೀತಿಯನ್ನು ಧಾರೆ ಎರೆದವಳು. ಹಸಿದಾಗ ಕೈತುತ್ತನ್ನು ಇಟ್ಟವಳು, ಪ್ರೀತಿಯನ್ನು ಧಾರೆ ಎರೆದವಳು. ಧೈರ್ಯವನ್ನು ಎದೆಯೊಳಗೆ ನೆಟ್ಟವಳು, ಧೈರ್ಯವನ್ನು ಎದೆಯೊಳಗೆ ನೆಟ್ಟವಳು, ಪ್ರಪಂಚವನ್ನು ಸುಂದರವಾಗಿ ತೋರಿಸಿದವಳು. ಧೈರ್ಯವನ್ನು ಎದೆಯೊಳಗೆ ನೆಟ್ಟವಳು, ಪ್ರಪಂಚವನ್ನು ಸುಂದರವಾಗಿ ತೋರಿಸಿದವಳು. ನಿನಗೋಸ್ಕರ ಪದಕೋಶವನ್ನು ತೆರೆಯಲೇಬೇಕೆ, ಮಹಿಳೆ ಎಂದರೆ ಅಷ್ಟೇ ಸಾಕೆ ಎಂಬ ಮಾತನ್ನು ತಮ್ಮ ಭಾಷಣದ ಮೂಲಕ ತುಂಬ ಸೊಗಸಾಗಿ ವ್ಯಕ್ತಪಡಿಸಿದ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಸೆವೆನ್, ಕಾರ್ಯೇಶು ದಾಸಿ ಕರುಣೇಶು ಮಂತ್ರಿ ಭೋಜೇಶು ಮಾತಾ. ಕಾರ್ಯೇಶು ದಾಸಿ ಕರುಣೇಶು ಮಂತ್ರಿ ಭೋಜೇಶು ಮಾತಾ. ಶಯನೇಶು ರಂಭ ಕ್ಷಮೆಯೇಶು ಧರಿತ್ರಿ, ಶಯನೇಶು ರಂಭ ಕ್ಷಮೆಯೇಶು ಧರಿತ್ರಿ. ರೂಪೇಶು ಲಕ್ಷ್ಮಿ ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ, ರೂಪೇಶು ಲಕ್ಷ್ಮಿ ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ, ಭರತಕುಲ ಸ್ತ್ರೀಯೇ ನಿನಗಿದೋ ನಮನ ನಮ್ಮ ಹೃದಯಾಳದಿಂದ. ರೂಪೇಶು ಲಕ್ಷ್ಮಿ ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ, ಭರತಕುಲ ಸ್ತ್ರೀಯೇ ನಿನಗಿದೋ ನಮನ ನಮ್ಮ ಹೃದಯಾಳದಿಂದ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ಏಟ್, ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ. ಎಲ್ಲಕ್ಕೂ ಮಿಗಿಲಾಗಿ ಜನ್ಮ ಕೊಡುವವಳು ತಾಯಿ. ಇಂತಹ ಲೋಕಮಾತೆಗೆ ಕೋಟಿ ನಮನಗಳನ್ನು ಸಲ್ಲಿಸಿದರೂ ಕೂಡ ಸಾಲದು ಎಂಬ ಮಾತನ್ನು ತಮ್ಮ ಭಾಷಣದ ಮೂಲಕ ವ್ಯಕ್ತಪಡಿಸಿದ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ನೈನ್, ಸಮಾಜದ ಅತ್ಯಂತ ಶಕ್ತಿಶಾಲಿ ಜೀವಿ ಅಂತ ಯಾರಾದರೂ ಇದ್ದರೆ ಅದು ಶಿಕ್ಷಣ ಪಡೆದ ಮಹಿಳೆ ಮತ್ತು ಅವಳು ಸಮಾಜವನ್ನು ಬದಲಿಸಬಲ್ಲ ಮಹಾನ್ ಶಕ್ತಿಯನ್ನು ಹೊಂದಿದ್ದಾಳೆ ಅಂತ ಹೇಳಿ ಮಹಿಳಾ ಶಿಕ್ಷಣದ ಶಕ್ತಿಯನ್ನು ತಮ್ಮ ಭಾಷಣದ ಮೂಲಕ ಸಾರಿದ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಟೆನ್, ಮಮತೆಯ ಕಡಲು ತ್ಯಾಗದ ಒಡಲು ಆಗಿರುವ ದೈವಿ ಸ್ವರೂಪಿಯಾದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ಲೆವೆನ್, ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣು ಎಂದರೆ ಸ್ಫೂರ್ತಿ, ಹೆಣ್ಣು ಎಂದರೆ ಶಕ್ತಿ, ಹೆಣ್ಣು ಎಂದರೆ ಧೈರ್ಯ, ಹೆಣ್ಣು ಎಂದರೆ ಮಮತೆ. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಎಂದರೆ ಸ್ಫೂರ್ತಿ, ಹೆಣ್ಣು ಎಂದರೆ ಶಕ್ತಿ, ಹೆಣ್ಣು ಎಂದರೆ ಧೈರ್ಯ, ಹೆಣ್ಣು ಎಂದರೆ ಮಮತೆ. ಎಷ್ಟು ವರ್ಣಿಸಿದರೂ ಕಡಿಮೆಯೇ ಈ ದೇವತೆಯ, ಎಷ್ಟು ವರ್ಣಿಸಿದರೂ ಕಡಿಮೆಯೇ ಈ ದೇವತೆಯ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ಟ್ವೆಲ್, ಸದಾ ಹರಿಯುವ ಸಹನೆಯ ನದಿ, ಬರಿದಾಗದ ಕರುಣೆಯ ಕಡಲು. ಸದಾ ಹರಿಯುವ ಸಹನೆಯ ನದಿ, ಬರಿದಾಗದ ಕರುಣೆಯ ಕಡಲು. ಮಮತೆಯ ಮಹಾಸಾಗರದ ಪ್ರತೀಕವೇ ಆಗಿರುವ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಂಬರ್ ತರ್ಟೀನ್ತ್, ಮಾತೃಶಕ್ತಿ, ವಾತ್ಸಲ್ಯ, ಸಹನೆ, ಪ್ರೀತಿ, ತಾಳ್ಮೆ, ಆರೈಕೆ, ಸತ್ಕಾರ, ಸಾಂತ್ವನ ಗುಣಗಳನ್ನು ತನ್ನ ಹುಟ್ಟಿನಿಂದಲೇ ಮೈಗೂಡಿಸಿಕೊಂಡು ಜೀವನದಲ್ಲಿ ಹಲವಾರು ಪಾತ್ರಗಳನ್ನು ನಿರ್ವಹಿಸುವ ಮೂಲಕ ಪ್ರತಿಯೊಬ್ಬರ ಬದುಕಿಗೂ ಒಂದು ಅರ್ಥವನ್ನು ಕಲ್ಪಿಸುತ್ತಿರುವ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಂಬರ್ ಫೋರ್ಟೀನ್, ಹೆಣ್ಣು ನಕ್ಕರೆ ಮನೆಯ ತುಂಬ ಬೆಳಕು, ಹೆಣ್ಣಿನಿಂದಲೇ ಈ ಜಗತ್ತು. ಹೆಣ್ಣು ನಕ್ಕರೆ ಮನೆಯ ತುಂಬ ಬೆಳಕು, ಹೆಣ್ಣಿನಿಂದಲೇ ಈ ಜಗತ್ತು. ಒಂದು ಕುಟುಂಬ ಸಂತೋಷವಾಗಿರಬೇಕಾದ್ರೆ ಮಹಿಳೆಯರು ಯಾವಾಗಲೂ ನಗ್ತಾ ಇರಬೇಕು. ಹಾಗಾಗಿ ನಾವು ಅವರ ಮನಸ್ಸಿಗೆ ನೋವನ್ನುಂಟು ಮಾಡುವ ಸಂಗತಿಗಳಿಂದ ದೂರವಿದ್ದು ಹೆಣ್ಣು ಮಕ್ಕಳನ್ನು ಗೌರವಿಸೋಣ ಎಂದು ತಮ್ಮ ಭಾಷಣದ ಮೂಲಕ ತಿಳಿಸಿಕೊಟ್ಟ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಫಿಫ್ಟೀನ್ತ್, ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕ ಹಾಗೂ ಇನ್ನಿತರ ಎಲ್ಲ ಕ್ಷೇತ್ರದಲ್ಲಿ ಸೇರಿದಂತೆ ಪುರುಷರಷ್ಟೇ ಸಮನಾಗಿ ಬೆಳೆದು ನಿಂತಿದ್ದಾರೆ. ಆದರೂ ಕೂಡ ಮಹಿಳೆಯನ್ನು ಎರಡನೇ ದರ್ಜೆಯ ಮನುಷ್ಯನಾಗಿ ನೋಡುವ ದೃಷ್ಟಿಕೋನ ಇನ್ನೂ ಬದಲಾಗಿಲ್ಲ. ಹೀಗಾಗಿ ಮಹಿಳಾ ದಿನಾಚರಣೆಯನ್ನು ಆಚರಿಸುವ ಮೂಲಕ ಪ್ರತಿಯೊಬ್ಬ ಮಹಿಳೆಯರಿಗೂ ಘನತೆಯ, ಸ್ವಾಭಿಮಾನದ ಮತ್ತು ಸ್ವಾತಂತ್ರ್ಯದ ಬದುಕಿಗಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ ಪ್ರತಿಯೊಬ್ಬರು ದುಡಿಯೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಒಂದು ಕೊಟೇಶನನ್ನು ನೀವು ವಂದನಾರ್ಪಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದರೆ ಅಥವಾ ಭಾಷಣವನ್ನು ಮಾಡಿದ ನಂತರ ಬಳಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದ್ದು, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.